ವರಮಹಾಲಕ್ಷ್ಮಿ ವ್ರತಾಚರಣೆ ಹೇಗಿರಬೇಕು ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಆಗಸ್ಟ್ 25ರಂದು ಬೆಳಿಗ್ಗೆ ಬೇಗ ಎದ್ದೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಜಳಕವನ್ನು ಮಾಡಿ. ಶುಭ್ರವಾದ ಬಟ್ಟೆಯನ್ನು ತೊಡಿ. ಮನೆಯನ್ನು ಕ್ಲೀನ್ ಮಾಡಿಕೊಳ್ಳಿ. ನಂತರ 8 ದಳದ ಕಮಲದ ರಂಗೋಲಿಯನ್ನು ಹಾಕಿ. ನೈವೇದ್ಯಕ್ಕೆ ರೆಡಿ ಮಾಡಿ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಪೂಜೆ ಅಥವಾ ಆಚರಣೆಗಳು ಇರುತ್ತದೆ. ಪೂಜಾ ಪ್ರದೇಶವನ್ನು ನೀರಿನಿಂದ ಶುದ್ಧ ಮಾಡಿ. ಗಂಗಾಜಲವಿದ್ದರೆ ಇನ್ನೂ ಉತ್ತಮ. ಮರದ ಪೀಠದ ಮಣಿಗೆ ಅರಿಶಿಣವನ್ನು ಹಚ್ಚಿ. ರಂಗೋಲಿ ಪುಡಿ ಇರಲಿ. ಪೀಠಕ್ಕೆ ಅಕ್ಷತೆಯನ್ನು ಹಾಕಿ. ಲೋಹದ ತಟ್ಟೆಯನ್ನು ಇಡಿ. ಅರಿಶಿಣ ಕುಂಕುಮವನ್ನು ಕಲಶಕ್ಕೆ ಹಚ್ಚಿ. ಅದನ್ನು ತಟ್ಟೆಯ ಮಧ್ಯಭಾಗದಲ್ಲಿ ಇಟ್ಟು ಕಲಶಕ್ಕೆ ಕೊಂಚ ನೀರನ್ನು ಹಾಕಿ. ಕಲಶಕ್ಕೆ ಅಕ್ಷತೆಯನ್ನು ಹಾಕಿ. ಕೆಲವು ನಾಣ್ಯಗಳನ್ನು ಹಾಕಿ. ಕಲಶದ ಮೇಲೆ ತೆಂಗಿನಕಾಯಿಯನ್ನು ಇಡಿ. ಕಲಶಕ್ಕೆ ಕೆಲವು ಜನರು ಅಡಿಕೆಯನ್ನು ಸಹ ಹಾಕುತ್ತಾರೆ. ನಿಮ್ಮೂರಿನ ಸಂಪ್ರದಾಯದಂತೆ ಮಾಡಿ. ಕಲಶಕ್ಕೆ ಶ್ರೀಗಂಧವನ್ನು ಹಚ್ಚಿ ಹೂವು ಹಾಕಿ. ಕಲಶದ ಮೇಲೆ 5 ವೀಳ್ಯದೆಲೆ ಇಡಿ. ವೀಳ್ಯದೆಲೆ ಇಲ್ಲದಿದ್ದರೆ ಮಾವಿನ ಎಲೆಯೂ ಸಹ ಆಗಬಹುದು. ಈ ರೀತಿಯಾಗಿ ನಿಮ್ಮ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಮಾಡಿ.